ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ವೈರಲ್ ಆಗ್ತಾ ಇದೆ. ಯಾವುದಾದ್ರು ಫೋಟೋ ಅಂದರೆ ಇಲ್ಲಿ ಹಾಕಿದ್ದೀನಿ ನೋಡಿ. ಮೇಲೆ ಮಹಾತ್ಮ ಗಾಂಧೀಜಿಯವರ ಒಂದು ಸ್ಟ್ಯಾಚ್ಯೂ ಇದೆ. ಅವರ ಹಿಂದೆ ಬಹಳಷ್ಟು ಅವರ ಅನುಯಾಯಿಗಳು ಅವರ ಜೊತೆ ನಡೀತಾ ಇದ್ದಾರೆ. ಕೆಳಗಡೆ ನರೇಂದ್ರ ಮೋದಿಜಿಯವರ ಸ್ಟ್ಯಾಚ್ಯೂಗಳ ರೀತಿ ಮಾಡಿದ್ದಾರೆ. ಅವರ ಹಿಂದೆ ಫೋಟೋಗ್ರಾಫರ್ಗಳನ್ನು ತೋರಿಸ್ತಾ ಇದ್ದಾರೆ. ಈ ಒಂದು ವಿಷಯವನ್ನು ನಾವು ಒಂದು ಸುದೀರ್ಘ ಚರ್ಚೆಯಲ್ಲಿ ಹೋದರೆ ಬಹಳ ಒಂದು ವಿಚಾರಗಳನ್ನು ನಾವು ತೆಗೆದುಕೊಳ್ಬೋದು. ಆದರೆ ಸಂಕ್ಷಿಪ್ತದಲ್ಲಿ ನಾನು ಹೇಳಿಕೊಟ್ಟಿದ್ದೀನಿ. ಮಹಾತ್ಮ ಗಾಂಧೀಜಿಯವರು ಇದ್ದಂಥ ಒಂದು ಸಮಯದಲ್ಲಿ, ಆ ಬ್ರಿಟಿಷರ ಸಮಯದಲ್ಲಿ ಅವರ ಹಿಂದ್ಗಡೆ ಇರೋರು ಏನಾದರೂ ಕ್ಯಾಮ್ರಾಮನ್ಗಳು ಅಥವಾ ಫೋಟೋಗ್ರಾಫರ್ಸ್ಗಳ ಇದ್ದರೆ ಆ ಸಮಯದಲ್ಲಿ ಆದಂಥ ನಮ್ಮ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಬೇಕಂದ್ರೆ, ಅವತ್ತು ಕ್ಯಾಮ್ರಾಮನ್ಗಳಿದ್ರೆ ಅವರು ಭಗತ್ ಸಿಂಗ್ ಅವರು ಹೇಗೆ ತೀರಿ ಹೋದ್ರು, ಹೇಗೆ ಅಮರರಾದರು, ಅದರ ಬಗ್ಗೆ ವಿಸ್ತಾರವಾಗಿ ವಿಡಿಯೋ ಮಾಡ್ತಾ ಇದ್ರು. ಅದರ ಹಿಂದೆ ಯಾರ ಷಡ್ಯಂತ್ರ ಇತ್ತು ಅದು ಗೊತ್ತಾಗ್ತಾ ಇತ್ತು. ಸುಭಾಷ್ ಚಂದ್ರ ಬೋಸ್ ಅವರು ಹೇಗೆ ಕಾಣೆಯಾದರು ಅದರ ಬಗ್ಗೆ ಡೀಟೇಲ್ ಗೊತ್ತಾಗ್ತಾ ಇತ್ತು. ಆಜಾದ್ ಅವರು ತಮ್ಮ ವೀರಗಾಥೆ ಯಾವ ರೀತಿ ದೇಶಕ್ಕೆ ತಮ್ಮ ಸಮರ್ಪಣೆ ಕೊಟ್ಟರು ಅದು ಕೂಡ ಗೊತ್ತಾಗ್ತಾ ಇತ್ತು. ಇದೇ ರೀತಿ ಸಹಸ್ರಾರು ಲಕ್ಷಾಂತರ ನಮ್ಮ ದೇಶ ಪ್ರೇಮಿ, ದೇಶದ ವೀರ ಮರಣ ಹೊಂದಿದಂಥ ಎಲ್ಲ ವ್ಯಕ್ತಿಗಳ ಒಂದು ವಿಷಯ ನಮಗೆ ಗೊತ್ತಾಗ್ತಾ ಇತ್ತು. ಆದರೆ ನಮಗೆ ಈಗ ಗೊತ್ತಾಗ್ತಾ ಇರೋದು ಒಂದೇ, ದೇಶಕ್ಕಾಗಿ ಹೋರಾಡಿದ್ದು, ಬ್ರಿಟಿಷರ ಸಲುವಾಗಿ ಹೋರಾಡಿದ್ದು ಮಹಾತ್ಮ ಗಾಂಧೀಜಿ ಅಷ್ಟೇ. ಅವರ ಹಿಂದೆ ಎಷ್ಟೋ ಜನ ಬಲಿದಾನಗಳನ್ನು ಕೊಟ್ಟು ದೇಶಕ್ಕಾಗಿ ಹೋರಾಡಿದ್ದಾರೆ, ಅವರ ಬಗ್ಗೆ ನಮಗೆ ಗೊತ್ತಿಲ್ಲ. ಆದರೆ ಅದೃಷ್ಟವಶಾತ್ ಅವತ್ತೇನಾದರೂ ಕ್ಯಾಮ್ರಾಮನ್ಗಳು ಇದೇ ರೀತಿ ಇದ್ದಿದ್ರೆ ನಮಗೂ ಗೊತ್ತಾಗ್ತಾ ಇತ್ತು ಅವರು ಯಾವ ರೀತಿ ದೇಶಕ್ಕಾಗಿ ಹೋರಾಡಿದ್ರು, ತಮ್ಮ ಎಲ್ಲವನ್ನು ತ್ಯಾಗ ಮಾಡಿ ದೇಶಕ್ಕಾಗಿ ಯಾವ ರೀತಿ ಹೋರಾಡಿದ್ರು ಅದರ ಬಗ್ಗೆ ತಿಳಿತಾ ಇತ್ತು. ಆದರೆ ನೀವೇನು ವೈರಲ್ ಮಾಡಕ್ ಹೊರಟಿದ್ದೀರಿ, ಮೋದಿಜಿಯವ್ರ ಹಿಂದೆ ಕ್ಯಾಮ್ರಾಮನ್ಗಳಿರ್ತಾರಂತನಾ? ಆದರೆ ಆ ಕ್ಯಾಮ್ರಾಮನ್ಗಳು ಇದುವರೆಗೆ ಎಷ್ಟು ನರೇಂದ್ರ ಮೋದಿಜಿಯವರು ಮಾಡಿದಂಥ ಭ್ರಷ್ಟಾಚಾರವನ್ನು ತೋರಿಸಿದ್ದಾರೆ? ಇಲ್ಲ. ಯಾಕೆ ತೋರ್ಸಕ್ಕೆ ಸಾಧ್ಯ ಇಲ್ಲ? ಯಾಕಂದ್ರೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕಂತ ಹೊಂಟಿರೋ ವ್ಯಕ್ತಿಯನ್ನ ಭ್ರಷ್ಟಾಚಾರದಲ್ಲಿ ತೋರ್ಸಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಎಷ್ಟೋ ನೀವು ಪ್ರಯತ್ನ ಮಾಡಿದ್ರು ಹದಿನೈದು ವರ್ಷವಾದರೂ ಕೂಡ ನರೇಂದ್ರ ಮೋದಿಜಿಯವರೇ ಇವತ್ತು ಪ್ರಧಾನಮಂತ್ರಿ, ಮುಂದೆ ಕೂಡ ಆಗ್ತಾರೆ. ಇದೇ ರೀತಿ ಆ ಭ್ರಷ್ಟಾಚಾರವಿರಲಿ, ನರೇಂದ್ರ ಮೋದಿಜಿಯವರ ಎಷ್ಟು ಫ್ಯಾಮಿಲಿಯ ಮೆಂಬರ್ಗಳು ಎಂ ಪಿಗಳಾಗಿದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ ಮತ್ತು ಕರೋಡೋ ಗಂಟ್ಲೆ ಕೋಟಿ ಗಂಟ್ಲೆ ದುಡ್ಡನ್ನು ಮಾಡಿ ಮನೆ ಕಟ್ಟಿದ್ದಾರೆ, ತೋರಿಸಿ. ಯಾಕಂದ್ರೆ ದೇಶಕ್ಕೆ ಮುಡುಪಾಗಿಟ್ಟಂಥ ವ್ಯಕ್ತಿ, ದೇಶಕ್ಕೆ ತನ್ನನ್ನೇ ತಾವು ಮುಡುಪಾಗಿಟ್ಟಂಥ ವ್ಯಕ್ತಿ ನರೇಂದ್ರ ಮೋದಿಜಿಯವರು. ಅವರ ಮುಖ್ಯ ವಾಣಿಯಲ್ಲಿ ಬರೋದಂದ್ರೆ ಒಂದೂರ ನಲವತ್ತೈದು ಕೋಟಿ ಜನಸಂಖ್ಯೆಗಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಮಾತು ಇಡೀ ದೇಶದ ಎಲ್ಲ ಜನರಿಗೂ ಗೊತ್ತು. ನೀವು ಎಷ್ಟೇ ಇಂತಹ ವೈರಲ್ ಮಾಡಿ ನರೇಂದ್ರ ಮೋದಿಜಿಯವ್ರನ್ನ ತೋರ್ಸಕ್ಕೆ ಹೋದ್ರು, ಅವರನ್ನ ಕ್ರಿಟಿಸೈಸ್ ಮಾಡೋಕ್ಕೆ ಹೋದ್ರು, ಒಂದಂತ ತಿಳ್ಕೊಳ್ಳಿ, ಅವರ ವರ್ಚಸ್ಸು ಇನ್ನೂ ಹೆಚ್ಚಾಗತ್ತೆ ಹೊರತಾಗಿ ಯಾವತ್ತೂ ಕಡಿಮೆ ಆಗಲ್ಲ. ಯಾಕಂದರೆ ಕ್ಲೀನ್ ಹ್ಯಾಂಡ್ ಇರುವಂಥ ವ್ಯಕ್ತಿಗೆ ನೀವು ಎಷ್ಟೇ ಮಸಿ ಬಳಿಯೋಕ್ಕೆ ಪ್ರಯತ್ನ ಪಟ್ಟರೂ ಅದು ಸಾಧ್ಯವಿಲ್ಲ. ಉದಾಹರಣೆಗೆ ಅವರೇ ನರೇಂದ್ರ ಮೋದಿಯವರು. ನಿಮ್ಮಂಥ ಈ ವಿಡಿಯೋಗಳು ಅದೇನಾದರೂ ಅಪ್ಪಿತಪ್ಪಿ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನಾದರೂ ಇರ್ತಿದ್ರು ಅಂದರೆ, ನಮ್ಮ ವೀರ್ ಸಾವರ್ಕರ್ ಅವರ ಒಂದು ಯಶ ಇದನ್ನೇನಿತ್ತಲ್ಲ, ಅವರಿಗೆ ಕ ನೀಡಿದಂಥ ಎರಡು ಕಾಲಾಪಾನಿ ಒಂದು ಸಜೆ ಏನಿತ್ತಲ್ಲ, ಆ ಸಜೆಯಲ್ಲಿ ಆ ಅವಧಿಯಲ್ಲಿ ಅವರು ಕಟ್ ಪಟ್ಟಂಥ ಕಷ್ಟ ಯಾರಿಗಾಗಿ? ದೇಶಕ್ಕಾಗಿ ದುಡಿದಂಥ ಒಬ್ಬ ವ್ಯಕ್ತಿನ, ದೇಶಕ್ಕಾಗಿ ಹೋರಾಡಿದಂಥ ವ್ಯಕ್ತಿನ ಕಾಲಾಪಾನಿ ಅಂತ ಹೇಳಿ ಎರಡು ಒಂದು ದೊಡ್ಡ ಸಜೆಯನ್ನು ನೀಡಿದಂಥ ವ್ಯಕ್ತಿ ಯಾರು ಅಂತ ಗೊತ್ತಾಗ್ತಾ ಇತ್ತು. ಆದರೆ ಇಂತಹವೆಲ್ಲ ಆ ಟೈಮ್ದಲ್ಲಿ ಆಗಲಿಲ್ಲ, ಯಾಕಂದರೆ ಕ್ಯಾಮ್ರಾಮನ್ಗಳಿರಲಿಲ್ಲ. ಆದರೆ ಇದೇ ಕ್ಯಾಮ್ರಾಮನ್ಗಳಿದ್ರೂ ಕೂಡ ನರೇಂದ್ರ ಮೋದಿಜಿಯವರ ತಪ್ಪನ್ನು ನೀವು ಹುಡುಕಿ ತೋರಿಸಿ, ಅವಾಗ ಗೊತ್ತಾಗುತ್ತೆ ನರೇಂದ್ರ ಮೋದಿಜಿಯವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅಥವಾ ಇನ್ನು ಉಳಿದವರು ಏನೇನು ಕೆಲಸ ಮಾಡಿದ್ರು, ಅಥವಾ ನೀವೇನು ಕೆಲಸ ಮಾಡ್ತಾ ಇದ್ದೀರಿ. ಕ್ರಿಟಿಸೈಸ್ ಮಾಡೋಕ್ಕೆ ಬರುತ್ತೆ, ಕೆಲಸ ಮಾಡೋರನ್ನ ಕೆಲಸ ಮಾಡೋಕ್ಕೆ ಬಿಡಬೇಕಾಗುತ್ತೆ. ಯಾಕಂದರೆ ದೇಶ ಎಲ್ಲದಕ್ಕೂ ಮಿಗಿಲಾಗಿದ್ದು, ದೇಶಕ್ಕಾಗಿ ಸಮರ್ಪಣೆ ಭಾವ ಇರಬೇಕು. ಅದೇ ಸಮರ್ಪಣೆ ಭಾವದೊಂದಿಗೆ ಹೋಗ್ತಿರುವ ನರೇಂದ್ರ ಮೋದಿಜಿಯವ್ರನ್ನ ಕಾಲು ಎಳೆಯುವಂಥ ನೀವು ಕೆಲಸ ಮಾಡ್ತಾ ಇದ್ದರೆ ಇನ್ನೂ ಕೂಡ ಅವರು ಮೇಲೆ ಹೋಗ್ತಾರೆ ಹೊರತಾಗಿ, ಇನ್ನೂ ಕೂಡ ಅವರು ಹೆಚ್ಚಿನ ಒಂದು ಗರಿಮೆಯನ್ನು ಹೊಂದ್ತಾರೆ ಹೊರತಾಗಿ ನಿಮ್ಮ ಒಂದು ಯೋಚನೆಗೆ ತಕ್ಕಂತೆ ಕೆಳಮಟ್ಟಕ್ಕೆ ಅದು ಆಗಲು ಸಾಧ್ಯವಿಲ್ಲ. ಅದನ್ನು ಆಗಲ ಒಂದೂರ ನಲವತ್ತೈದು ಕೋಟಿ ಜನಸಂಖ್ಯೆ ಕೂಡ ಬಿಡುವುದಿಲ್ಲ. ಯಾಕಂದರೆ ದೇಶವೇ ಸರ್ವೋಪರಿ. ಇಂತಹ ನೀವು ಫೋಟೋ ಹಾಕ್ತಾ ಇರಿ, ಅದನ್ನು ಇನ್ನು ಮುಂದೆ ನಾನು ಕ್ರಿಟಿಸೈಸ್ ಮಾಡ್ತಾ ಹೋಗ್ತೀನಿ. ಧನ್ಯವಾದ.